Hi everyone, welcome back to our YouTube channel. ನಾನಿವತ್ತು ಬೆಳಗ್ಗೆ ಎದ್ದಿದ್ದೆ, ಬಿಸಿ ನೀರು ಮತ್ತು ಸ್ವಲ್ಪ ಬ್ಲ್ಯಾಕ್ ಟೀಗೆ ಪುದೀನ ಹಾಕ್ಕೊಂಡು ತಗೊಂಡೆ. ಮತ್ತು ನಾನಿವತ್ತು ಬ್ರೇಕ್ಫಾಸ್ಟಿಗೆ ಸ್ವಲ್ಪ ನಿನ್ನೆ ಫ್ರಿಜ್ಜಲ್ಲಿ ಸ್ವಲ್ಪ ಹಿಟ್ಟನ್ನು ಇಟ್ಟಿದ್ದೆ, ಅದನ್ನೇ ತಗೊಂಡು ಬೇಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಈರುಳ್ಳಿನ ಹಾಕಿ ಈರುಳ್ಳಿ ದೋಸೆ ಮಾಡೋಣ ಅಂತ. ಇವತ್ತು ಸ್ವಲ್ಪ ಬೆಳಗ್ಗೆ ಎದ್ದೊಳೋದು ಲೇಟ್ ಆಯಿತು, ಅದಕ್ಕೆ ಬೇಗ ಬೇಗನೆ ಈರುಳ್ಳಿ ದೋಸೆನ ಮಾಡ್ಕೊಳ್ತಾ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ಮಾಡಿಕೊಂಡು ಮಕ್ಕಳಿಗೆ ಬೇಗ ತಿಂಡಿನ ಕೊಟ್ಟೆ. ತಿಂಡಿ ಮಾಡಿಸ್ಕೊಂಡು ಅವನಿಗೆ ಸ್ಕೂಲಿಗೆ ಕೂಡ ಲೇಟ್ ಆಗ್ತಿತ್ತು. ಲಂಚ್ ಬಾಕ್ಸಿಗೆ ಕೂಡ ಇದನ್ನೇ ಮಾಡಿದ್ದೆ. ಈ ರೀತಿ ಫ್ರಿಜ್ಜಲ್ಲಿ ಸ್ವಲ್ಪ ಹಿಟ್ಟನ್ನು ಇಟ್ಟಿದ್ದರೆ ಒಂದಿನ ನಾವು ದೋಸೆ ಮಾಡಿದರೆ ಮಾರನೇ ದಿನ ಈ ರೀತಿಯಾಗಿ ಈರುಳ್ಳಿ ದೋಸೆ ಕೂಡ ಮಾಡ್ಕೋಬಹುದು. ನಾನು ಈ ಕಡೆ ಟೀ ಮತ್ತು ಹಾರ್ಲಿಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಹಾಲಿಗೆ ಸಕ್ಕರೆನ ಹಾಕಿ ಇಟ್ಬಿಟ್ಟು ಅದರಿಂದ ನಾನು ಸ್ವಲ್ಪ ಹಾಲನ್ನ ತಗೊಂಡು ಹಾರ್ಲಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಾರ್ಲಿಕ್ಸ್ನ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಹಿಟ್ಟು ಇತ್ತು, ಅದರಿಂದ ಮತ್ತೆ ಒಂದು 2-3 ದೋಸೆನ ಮಾಡಿಕೊಂಡೆ. ಈ ರೀತಿಯಾಗಿ ನಾವು ಅದ್ರ ಈರುಳ್ಳಿ ದೋಸೆನ ಮಾಡಿಕೊಂಡ್ರೆ ಅದ್ರ ಜೊತೆಗೆ ಚಟ್ನಿ ಅದು ಇದು ಬೇಕು ಅಂತಲೂ ಇಲ್ಲ, ಇಲ್ಲ ಅಂದರೂ ಕೂಡ ಈ ರೀತಿಯಾಗಿ ಟೀ ಜೊತೆಗೆ ತಿನ್ಕೋಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಅದನ್ನು ಈ ಕಡೆ ತಿರುಗಿಸಿ ಕೂಡ ಸ್ವಲ್ಪ ಬೇಯಿಸ್ಕೊಳ್ಳೋದ್ರಿಂದ ಆ ಈರುಳ್ಳಿ ಇರುತ್ತಲ್ಲ ಮೇಲ್ಗಡೆ, ಅದು ಕ್ರಂಚಿಯಾಗಿ ಬರುತ್ತೆ. ನಾನು ಮೊದಲನೇದಲ್ಲಿ ದೋಸೆನ ಹಾಕಿ ಅದ್ರ ಮೇಲೆ ಈರುಳ್ಳಿ ಹಾಕಿದ್ದೆ. ಆಮೇಲೆ ಈ ರೀತಿ ಮಾಡ್ಕೊಳ್ಳೋದು ನನಗೆ ತುಂಬ ಇಷ್ಟ. ಅಂದರೆ ಮೇಲೆ ಮೇಲೆ ಈರುಳ್ಳಿ ಇದ್ದರೆ ಅಷ್ಟು ಅದನ್ನು ತಿರುಗಿಸಿ ಹಾಕೋಷ್ಟೊತ್ತಿಗೆ ಎಲ್ಲ ಈರುಳ್ಳಿ ಬಿದ್ದೋಗುತ್ತೆ. ಈ ರೀತಿ ಹಿಟ್ಟಿನಲ್ಲೇ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ಹಿಟ್ಟು ಮತ್ತು ಈರುಳ್ಳಿ ಎಲ್ಲ ಮಿಕ್ಸ್ ಆಗಿರುತ್ತೆ. ನೋಡಿ ಈಗ ಎಷ್ಟು ಈಸಿಯಾಗಿ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಕಡೆಯೂ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಸ್ವಲ್ಪ ಟೇಸ್ಟಿ ಆಗಿ ಕೂಡ ಇರುತ್ತೆ. ಮತ್ತು ಇದ್ರ ಜೊತೆಗೆ ನಾವು ಸ್ವಲ್ಪ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ನ ಕೂಡ ಹಾಕೋಬೋದು. ನಾನು ಮಕ್ಕಳು ತಿನ್ನೋದ್ರಿಂದ ಹಾಕಿಲ್ಲ. ಕೊತ್ತಂಬರಿ, ಈರುಳ್ಳಿ ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿನ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೋಬಹುದು. ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣಿಸುತ್ತೆ ಇದು. ನೋಡಿ, ಬಿಸಿ ಬಿಸಿ ದೋಸೆ ಮತ್ತು ಅದ್ರ ಜೊತೆಗೆ ಬಿಸಿಯಾಗಿರುವಂತಹ ಹಾರ್ಲಿಕ್ಸ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಬಿಸಿ ಟೀ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ಹೀಗಿತ್ತು ನಮ್ಮ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್. ಸಿಂಪಲಾಗಿ ಮತ್ತು ಹೆವಿಯಾಗಿ ಕೂಡ ಇಲ್ಲ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಮಕ್ಕಳಿಗೆ ಈ ರೀತಿ ದೋಸೆ ತಿನ್ನೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಏನೂ ಇರೋದಿಲ್ಲ, ಈ ರೀತಿ ಈರುಳ್ಳಿ ಇರೋದ್ರಿಂದ. ಮತ್ತು ಲಂಚಿಗೆ ನಾನಿವತ್ತು ಸ್ವಲ್ಪ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೆವಿ ಮಸಾಲೆ ಏನು ಹಾಕ್ತಿಲ್ಲ ನಾನು ಇದಕ್ಕೆ. ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಲವಂಗ, ಚಕ್ಕೆ ಮತ್ತು ಸ್ವಲ್ಪ ಏಲಕ್ಕಿ, ಒಂದು ಏಲಕ್ಕಿನ ಹಾಕಿ, ಮತ್ತು ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದೇ ಒಂದು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹೆವಿಯಾಗಿ ನಾನು ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕ್ತಾ ಇಲ್ಲ. ಮತ್ತು ಒಂದು 2ರಿಂದ 3 ಟೊಮಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಾನಿವತ್ತು ಇದನ್ನು ಪಲಾವ್ನ ನಾನು ಅವರೆಕಾಯಿ ಮತ್ತು ಬದನೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಅವರೆಕಾಳು ಮತ್ತು ಬದನೆಕಾಯಿಯಿಂದ. ಇದಕ್ಕೆ ನಾನು ಆಲೂಗಡ್ಡೆ ಹಾಕಬೇಕಿತ್ತು, ಆದರೆ ಹಾಕಲಿಲ್ಲ, ಆಲೂಗಡ್ಡೆ ಖಾಲಿಯಾಗಿತ್ತು. ಅದಕ್ಕೆ ಇದೆರಡೇ ಐಟಮಿಂದ ಮಧ್ಯಾಹ್ನ ಒಂದು ಟೈಮಿಗೆ ಆಗೋಷ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ಪಲಾವ್ ಅಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಪುಡಿ ಮತ್ತು ಸ್ವಲ್ಪ ನಾನು ಗರಂ ಮಸಾಲ ಪೌಡ್ರು ಮತ್ತು ಬಿರಿಯಾನಿ ಮಸಾಲ ಪೌಡರ್ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಸುಲಭವಾಗಿ ಮಾಡ್ಕೋಬಹುದು. ನಾವು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆಗಿ ಸ್ವಲ್ಪ ಕೆಲಸ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ಟೈಮ್ ಕೂಡ ಆಗುತ್ತೆ. ಆಗ ಸಾರು ಏನು ಮಾಡೋದಕ್ಕೆ ಇರಲ್ಲ ಅಂತೆ, ಮತ್ತು ಅರ್ಜೆಂಟಾಗಿ ಸಾರು ಕೂಡ ರೆಡಿ ಮಾಡ್ಕೋಬೇಕು ಅನ್ನುವಾಗ ಈ ರೀತಿ ಕೂಡ ಮಾಡ್ಕೋಬಹುದು. ನಾನು ಇದಕ್ಕೆ ಕಸ್ತೂರಿ ಮೇಥಿನ ಆವಾಗಲೇ ಫ್ರೈ ಮಾಡಬೇಕಾದ್ರೆ ಹಾಕಕ್ಕೆ ಬರುತ್ತೆ, ಅದಕ್ಕೆ ಈಗ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ತುಂಬ ಸುಲಭವಾಗಿ ಕೆಲಸಗಳನ್ನ ಮಾಡ್ಕೋಬಹುದು ಮನೆಯಲ್ಲಿ. ಸಾರು ಇಲ್ಲ ಅಂದ್ರೂ ಒಂದು ಟೈಮಿಗೆ ಈ ರೀತಿ ಅಡ್ಜಸ್ಟ್ ಆಗುತ್ತೆ. ಈ ರೀತಿ ನಾನು ಇದನ್ನು ಬಿರಿಯಾನಿ ಮಸಾಲ ಪೌಡರ್ ಇತ್ತು, ಮನೆಯಲ್ಲೇ ಮಾಡಿರೋದು ಇದು, ಇದನ್ನು ಸ್ವಲ್ಪ ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ತರಕಾರಿಯಲ್ಲಿ, ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ನಾನೀಗ ಟೊಮ್ಯಾಟೊನ 3ರಿಂದ 4 ಹಾಕ್ಕೊಂಡಿರೋದ್ರಿಂದ ನಿಂಬೆಹಣ್ಣಾಗಲಿ ಮೊಸರಾಗಲಿ ನಾನು ಆ್ಯಡ್ ಮಾಡಿಲ್ಲ. ಅದನ್ನು ಕೂಡ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಅಂದರೆ ನಾನು ಟೊಮಾಟೊನ ಜಾಸ್ತಿಯಾಗಿ ಹಾಕ್ಕೊಂಡಿರೋದ್ರಿಂದ ಹಾಕಿಲ್ಲ ಅಷ್ಟೇ. ಈಗ ಇದಕ್ಕೆ ನಾನು ಅಕ್ಕಿನ ನೆನೆಸಿಟ್ಟಿದ್ದೆ, ವಾಶ್ ಮಾಡಿ ಚೆನ್ನಾಗಿ ಅದನ್ನು ನೆನೆಸಿಟ್ಟಿದ್ದೆ. ಅದನ್ನ ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ಎಷ್ಟು ನೀರು ಬೇಕಷ್ಟು ನೋಡಿ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 2ರಿಂದ 3 ಸ್ಟೀಮ್ ಬಂದರೆ ಸಾಕು, ಇದು ಪಲಾವ್ ರೆಡಿಯಾಗುತ್ತೆ. ಬಿಸಿ ಬಿಸಿಯಾಗಿ ಇರುವಂತಹ ಪಲಾವ್ ಸೂಪರಾಗಿರುತ್ತೆ ಇದು. ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಮೊಸರನ್ನ ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಬಿಸಿ ಬಿಸಿಯಾಗಿರುವಂತಹ ಪಲಾವ್ ಮತ್ತು ಅದ್ರ ಜೊತೆಗೆ ಮೊಸರನ್ನ ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಕ್ಕೆ ಅಂತ ಅದ್ರ ಮೇಲ್ಗಡೆ ಸ್ವಲ್ಪ ಖಾರ ಪುಡಿನ ಹಾಕಿದ್ದೀನಿ. ಅಷ್ಟೊತ್ತಿಗೆ ಎಲ್ಲ ಕೆಲಸಗಳನ್ನ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಸ್ನ್ಯಾಕ್ಸ್ ಟೈಮ್ ಆಯಿತು. ಅವಳಿಗೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಬಿಸ್ಕೆಟ್ನ ಕೊಟ್ಟೆ. ಮತ್ತು ಅವಳದು ಮೆಡಿಷನ್ ಸ್ವಲ್ಪ ಚೆಕ್ ಮಾಡಬೇಕಿತ್ತು ನಾನು, 3 ಡೇಸಿಗೆ ಅಂತ ಇತ್ತು, ಅದನ್ನು ನೋಡಿ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದೆ. ಇವಾಗ ಮೊದಲಿನ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿದೆ. ಇನ್ನು ಮತ್ತೆ ಚೆಕಪ್ಪಿಗೆ ಹೋಗಿ ಬಂದಾದಮೇಲೆ ಮತ್ತೆ ಮೆಡಿಷನ್ ಯಾವ್ದು ಕೊಡ್ತಾರೆ ಅಂತ ನೋಡಬೇಕು. ಅಷ್ಟೊತ್ತಿಗೆ ಮೀಶೋದಿಂದ ಒಂದು ಪಾರ್ಸಲ್ ಕೂಡ ಬಂತು. ನನ್ನ ಮಗಳು ಹೇಳಿದ್ಲು ನಾನು ಓಪನ್ ಮಾಡ್ತೀನಿ ಅಂತ, ಅದಕ್ಕೆ ಅವಳ ಮುಂದೆನೇ ಓಪನ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿದೆಲ್ಲ ನಾನು ಆನ್ಲೈನಲ್ಲಿ ಬುಕ್ ಮಾಡಿರೋಂಥ ಎಲ್ಲ ಪ್ರಾಡಕ್ಟ್ ನಾನು ಒಂದು ಸಪ್ರೇಟಾಗಿ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಇವಳು ಬಿಡೋದೇ ಇಲ್ಲ. ಈ ರೀತಿ ಏನಾದರೂ ಅವಳ ಮುಂದೆ ಬಂದುಬಿಟ್ರೆ ಅವಳಿಗೆ ಆಗಲೇ ಓಪನ್ ಮಾಡಿ ತೋರಿಸ್ಬೇಕು. ಹಾಗಾಗಿ ಈ ವಿಡಿಯೋದಲ್ಲೇ ಇದನ್ನು ಇದು ಮಾಡೋಣ. ಮತ್ತು ಇನ್ನು ಯಾವುದೆಲ್ಲ ಐಟಮ್ ಕಿಚನ್ ಮೇಕೋವರಿಗೆ ಬೇಕಾಗಿರೋ ಐಟಮ್ನೆಲ್ಲ ನಾನು ಬುಕ್ ಮಾಡಿದ್ದೀನೋ ಅದೆಲ್ಲ ಬಂದಮೇಲೆ ಸಪ್ರೇಟಾಗಿ ಒಂದು ವೀಡಿಯೋ ಕೂಡ ಮಾಡ್ತೀನಿ. ನೋಡಿ, ಈ ರೀತಿ ಇದು ತುಂಬ ಸೂಪರಾಗಿ ಬಂದಿದೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಅದರಲ್ಲಿ ನಾನು ಆಯಿಲ್ ಕಂಟೈನರ್ ಬರುತ್ತಲ್ಲ, ಅದ್ರ ನಾನು ಸೈಡಲ್ಲಿ ಅದ್ರ ಇದಾಕ್ತೀನಿ ಫೋಟೋ ಕೂಡ, ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಮೊದಲು ಅದ್ರ ಆಯಿಲ್ನ ಫಿಲಪ್ ಮಾಡೋಕ್ಕೆ ಬರುತ್ತಲ್ಲ ಮೇಲ್ಗಡೆ ಅದು, ಮತ್ತು ಅದ್ರ ಜೊತೆಗೆ ಒಂದು ಬ್ರಷ್ ಆಯಿಲ್ ಹಚ್ಚೋದು, ಮತ್ತು ಒಂದು ಚಮಚ ಟೈಪಲ್ಲಿದೆ. ಮತ್ತು ಎಷ್ಟು ಎರಡೆರಡು ಸಪ್ರೇಟಾಗಿ ಎರಡೆರಡು ಜಾರನ್ನು ಪ್ಯಾಕ್ ಮಾಡಿದ್ದಾರೆ. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸ್ಪೈಸಸ್ ಹಾಕಿಡುವಂತಹ 4-6 ಜಾರ್ ಬಂದಿದೆ. ಸಣ್ಣ ಸಣ್ಣ ಇದರಿಂದ ಗ್ಲಾಸ್ ಜಾರ್ ಬರುತ್ತಲ್ಲ ಆ ರೀತಿಯಾಗಿರೋದು. ಮತ್ತು 2 ಆಯಿಲ್ ಕಂಟೈನರ್ ಬಂದಿದೆ. ಅದಕ್ಕೆ 2 ಕ್ಯಾಪ್ ಸಪ್ರೇಟಾಗಿ ಪ್ಯಾಕ್ ಮಾಡಿದ್ದಾರೆ. ಈ ಆಯಿಲ್ ಕಂಟೈನರ್ ಅಂತೂ ತುಂಬ ಚೆನ್ನಾಗಿದೆ. ಅದರ ಗ್ಲಾಸ್ ಅಂತೂ ತುಂಬ ಒಳ್ಳೆ ಕ್ವಾಲಿಟಿಯಾಗಿದೆ, ತುಂಬ ದಪ್ಪ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಇದನ್ನು ನೀವು ಕೂಡ ಪರ್ಚೇಸ್ ಮಾಡೋದಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ. ತುಂಬ ಸೂಪರಾಗಿದೆ. ಇದಕ್ಕೆ ಅಮೌಂಟು 258 ಏನೋ ಆಗ್ತು, 260 ಸಮಥಿಂಗ್ ಇರಬೇಕು. ಅದರ ನಾನು ಫೋಟೋನ ಸೈಡಲ್ಲಿ ಹಾಕ್ತೀನಿ, ಆಮೇಲೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಕಾಂಬೋ ಆಫರ್ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಐಟಮು. ನೋಡಿ, ಇದರ ಕಂಟೈನರ್ ಅಂತೂ ತುಂಬ ಚೆನ್ನಾಗಿದೆ. ನನ್ನ ಮಗಳು ಅದೇ ಹೇಳ್ತಿದ್ಲು, ಇದು ಗ್ಲಾಸ್ ಜಾರಲ್ವಾ, ಬಿದ್ದರೆ ಒಡೆದೋಗಲ್ವಾ ಅಂತ ಅದನ್ನೇ ಹೇಳ್ತಾ ಇದ್ಲು ಅವಳು. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಐಟಮ್ ಬಂದಿದೆ. ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಯಾವುದೇ ಡ್ಯಾಮೇಜ್ ಕೂಡ ಆಗಿಲ್ಲ. ಪ್ಯಾಕಿಂಗು ಅಷ್ಟೇ ಸೂಪರಾಗಿತ್ತು. ಮತ್ತು ಇದನ್ನೆಲ್ಲ ಇದು unboxing ಮಾಡಿ ಮತ್ತೆ ತೆಗ್ದು ಇಟ್ಟೆ ಅಷ್ಟೇ. ಇವತ್ತಿನ ಈ ದಿನ ಹೀಗೆ ಹೋಯಿತು. ಮತ್ತು ಸ್ವಲ್ಪ ಕೆಲಸ ಕೂಡ ಇತ್ತು, ಮತ್ತು ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.